Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಂದೇಶ ದಿವಸವು ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿಸಿ ನಿಮ್ಮ ಚಿತ್ತಾನುಸಾರ ಅವರು ಸಾಕ್ಷಿ ನುಡಿದವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಆಶೀರ್ವಾದ ಹೊಂದುವಂತೆ ಅವರೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಕ್ರಿಸ್ಮಸ್ ಬಗ್ಗೆ ಸುಳ್ಳು ಶಾಪ ಭಾಗ ಎರಡು. ಕ್ರಿಸ್ಮಸ್ ಬಗ್ಗೆ ಸುಳ್ಳು ಶಾಪ ಭಾಗ ಎರಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಆದಿಕಾಂಡ ಎರಡನೇ ಅಧ್ಯಾಯ ಹದಿನೈದರಿಂದ ಹದಿಮೂ ಹದಿನೇಳರವರೆಗೆ ಓದುವಾಗ ಆದಿಮಾನವನ ಆದಾಮನನ್ನು ಎಚ್ಚರಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಎಚ್ಚರಿಸಿದರು, ನೋಡಪ್ಪ, ಈ ಎಲ್ಲ ಮರದ ಹಣ್ಣನ್ನು ತಿನ್ನು, ಒಂದು ಮರದ ಹಣ್ಣನ್ನು ಮಾತ್ರ ನೀನು ಇಂಥದ್ದಿದ್ರೆ ಮಾತ್ರ ನೀನು ತಿನ್ನಬೇಡ ಎಂಬುದಾಗಿ. ಆದರೆ ಅಲ್ಲಿ ಏನಾಗಿದೆ, ಆದಾಮನು ದೇವರ ಮಾತನ್ನು ಕೇಳದ ಕಾರಣ ಅವನು ಶಾಪಗ್ರಸ್ತನಾದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇವತ್ತು ದೇವರು ನಮ್ಮನ್ನು ಕೂಡ ಎಚ್ಚರಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ದೇವರು ನಮಗೆ ತಿಳಿಯಪಡಿಸಿದಾಗ ವಾಕ್ಯಕ್ಕೆ ವಿರುದ್ಧವಾಗಿ ನಾವು ಜೀವಿಸಬಾರದು. ಹಾಗೆ ಇವತ್ತು ನಾವು ಈಗ ನಿನ್ನೆ ಸಂದೇಶದಲ್ಲಿ ಕೂಡ ನೋಡಿದ್ದೇವೆ, ಧರ್ಮೋಪದೇಶಕಾಂಡ ನಾಲ್ಕು ಎರಡು ಹನ್ನೆರಡು ಮೂವತ್ತೆರಡರಲ್ಲಿ ನೋಡುವಾಗ ಒಂದನ್ನು ಕೂಡಿಸಬೇಡಿ, ಒಂದನ್ನು ತೆಗೆಯಬೇಡಿ. ಪ್ರಕಟಣೆ ಇಪ್ಪತ್ತ ಎರಡು ಹದಿನೆಂಟು ಹತ್ತೊಂಬತ್ತನ್ನು ನಾವು ನೋಡುವಾಗ ಇದರಲ್ಲಿ ಸುಳ್ಳು ಸುಳ್ಳು ಬೋಧನೆಯನ್ನ ಮಾಡಿದಾಗ ಖಂಡಿತವಾಗಿಯೂ ಅಂಥವರು ಏನ್ ಮಾಡ್ತಾ ಇದ್ದಾರೆ, ಈ ಪುಸ್ತಕ ಅಂಥವರಿಗೆ ಸುಳ್ಳು ಬೋಧನೆಯನ್ನು ಹೇಳಿದಾಗ ಅವರಿಗೆ ಆ ಈ ಪುಸ್ತಕದಲ್ಲಿ ಬರೆದಿರುವ ಶಾಪವನ್ನು ಅಂಥವರ ಮೇಲೆ ಬರಮಾಡಲಾಗುವುದು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇವತ್ತು ಆದಾಮನು ಕೂಡ ದೇವರ ಮಾತನ್ನು ಕೇಳದ ಕಾರಣ ಏದೇನ್ ತೋಟದಿಂದ ಹೊರಬರಬೇಕಾಯಿತು ಆ ಎಂಬುದಾಗಿ. ಹಾಗೆ ಆದಿಕಾಂಡ ಮೂರು ಒಂದರಿಂದ ಹದಿನಾಲ್ಕು, ಹದಿನಾರರಿಂದ ಇಪ್ಪತ್ತ ನಾಲ್ಕರವರೆಗೆ ನಾವು ನೋಡುವಾಗ ಇಲ್ಲಿ ಏನಾಗಿದ್ದಾನೆ, ಆದಾಮನ ಆದಾಮನು ದೇವರ ಮಾತನ್ನು ಕೇಳದ ಕಾರಣ ಏದೇನ್ ತೋಟದಿಂದ ದೇವರು ಅವನನ್ನು ಹೊರಹಾಕಿದರು. ಹಾಗೆ ಅದೇ ಪ್ರಕಾರ ಇವತ್ತು ಗಂಡನು ಹೇಳಿದಂಥ ಮಾತನ್ನು ಹೆಂಡತಿಯು ಕೇಳದಿದ್ದಾಗ ಅವರು ಇಬ್ಬರನ್ನು ಏನ್ ಮಾಡಿದರು, ದೇವರಲ್ಲಿ ಏದೇನ್ ತೋಟದಿಂದ ಹೊರಹಾಕಿದರು. ಇದು ನಮ್ಮ ಜೀವಿತಕ್ಕೂ ಕೂಡ ಒಂದು ಉದಾಹರಣೆಯಾಗಿದೆ. ದೇವರ ಮಾತನ್ನ, ಸುಳ್ಳು ಬೋಧಕರ ಮಾತನ್ನ ಕೇಳಿ ವಾಕ್ಯವನ್ನ ಸರಿಯಾಗಿ ನಾವು ಸತ್ಯ ಸುವಾರ್ತೆಗೆ ವಿಧೇಯರಾಗಿ ಜೀವಿಸದ ಹೋದರೆ ನಾವು ಕೂಡ ದೇವರಿಂದ ಹೊರಬರಬೇಕಾಗ್ತದೆ. ದೇವರು ನಮ್ಮನ್ನು ಕೂಡ ಆಶೀರ್ವಾದದಿಂದ ಹೊರ ಹಾಕುತ್ತಾನೆ ಎಂಬುದಾಗಿ ಇದೊಂದು ಅರ್ಥ.
ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಸೈ ಸುಳ್ಳು ಬೋಧಕರ ಬಗ್ಗೆ ಬಹಳ ಎಚ್ಚರ ಇರಬೇಕು. ಪ್ರತಿಯೊಬ್ಬರು ಇವತ್ತು ಏನು ಮಾಡ್ತಾ ಇದ್ದಾರೆ, ಕ್ರಿಸ್ಮಸ್ಸು ಕ್ರಿಸ್ಮಸ್ಸು ಕ್ರಿಸ್ಮಸ್ ಎಂಬುದಾಗಿ. ಹೇಗೆ ಒಂದು ಸಹೋದರ ಕೂಡ ಆ ಇದೇ ತಿಂಗಳು ಹದಿನೈದನೇ ತಾರೀಕಿನ ದಿವಸ ನನಗೆ ಹೇಳಿದರು, ಹಾ ಬ್ರದರ್, ಇವತ್ತು ಅನೇಕ ಪಾಸ್ಟುಗಳು ಕ್ರಿಸ್ಮಸ್ಸು ಕ್ರಿಸ್ಮಸ್ಸು ಕ್ರಿಸ್ಮಸ್ನಲ್ಲಿ ಹೋಗ್ತಾರೆ, ಹೋದಲೆಲ್ಲ ಬಿರಿಯಾನಿ ಮಾಡಿಸ್ತಾರೆ, ನಿಮ್ಮಲ್ಲಿ ಈ ದಿವಸ, ನಿಮ್ಮಲ್ಲಿ ಈ ದಿವಸ, ನಿಮ್ಮಲ್ಲಿ ಈ ದಿವಸ ಅಂತ ಪ್ರತಿ ಒಂದು ತಿಂಗಳು ಇಡೀ ಕ್ರಿಸ್ಮಸ್ಸನ್ನು ಮಾಡಿಸ್ತಾರೆ. ಆವಾಗ ದೇವರು ಒಂದೊಂದು ದಿವಸ ಒಂದೊಂದು ಕಡೆಗೆ ಜನಿಸ್ತಾನ, ಅವರಿಗೆ ಒಟ್ಟಿನಲ್ಲಿ ಬಿರಿಯಾನಿ ತಿನ್ನಬೇಕು, ಹೋದಲ್ಲೆಲ್ಲ ಧಾರಾಳವಾದ ಕಾಣಿಕೆ ಸಿಗ್ತದೆ. ಇದಕ್ಕಾಗಿ ಇವರು ಏನ್ ಮಾಡ್ತಾರೆ, ಸ್ವಲ್ಪ ಜನರುಗಳನ್ನ ಉಪಯೋಗಿಸಿಕೊಂಡು ಈ ಪಾಸ್ಟುಗಳು ಇವತ್ತು ನಾನಾ ರೀತಿಯಲ್ಲಿ ವಂಚಿಸ್ತಾ ಇದ್ದಾರೆ ಜನಗಳನ್ನ ಎಂಬುದಾಗಿ. ಆ ಹೌದು ಸಹೋದರ ಸಹೋದರ ಸಹೋದರಿ, ಇವತ್ತು ಕೂಡ ನನ್ನ ಈ ಜೀವಿತದಲ್ಲಿ ಕೂಡ ನಾನು ಇದನ್ನು ನೋಡುವಾಗ ಬಹಳಷ್ಟು ನಾನು ಯೋಚನೆ ಮಾಡ್ತಾ ಇದ್ದೇನೆ, ಆ ನೋಡ್ತಲೇ ಇದ್ದೇನೆ ನಾನು ಇದನ್ನ. ಆದುದರಿಂದ ಈ ಎಲ್ಲಾ ಕಾರ್ಯಗಳು ಏನಾಗಿದೆ, ಇದೆಲ್ಲ ಸೈತಾನನ ಕಾರ್ಯವಾಗಿದೆ, ಸೈತಾನನ ಕುತಂತ್ರವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದುದರಿಂದ ಬಹಳ ಎಚ್ಚರ. ಆದಿಕಾಂಡ ಮೂರು ಒಂದರಿಂದ ಹದಿನಾಲ್ಕು, ಯೋಹಾನ ಎಂಟು ನಲವತ್ತ ಮೂರರಿಂದ ನಲವತ್ತ ನಾಲ್ಕರವರೆಗೆ ನೋಡುವಾಗ ಸೈತಾನ ಇವತ್ತು ಏನ್ ಮಾಡ್ತಾ ಇದ್ದಾನೆ, ಬಹಳ ಜನಗಳನ್ನ ಇವತ್ತು ನರಕಕ್ಕೆ ತಗೊಂಡು ಹೋಗ್ತಾ ಇದ್ದಾನೆ. ಇದೆಲ್ಲ ಸುಳ್ಳು ಸುಳ್ಳು ಹೇಳಿ ದೇವರ ಹೆಸರನ್ನ ಹೇಳಿಕೊಂಡು ಅಲ್ಲಿ ಬರೆಯದೇ ಇರುವಂಥದ್ದನ್ನ ಬರದಾಗೆ, ಬರೆದಿದ್ದನ್ನ ಇಲ್ಲದಾಗೆ ಬೋಧನೆ ಮಾಡೋರು ತೀರ ಯಾರಾಗಿದ್ದಾರೆ? ಸೈತಾನನ ಕುತಂತ್ರ. ಇವರು ನಿಜವಾಗಿ ಸತ್ಯ ದೇವರನ್ನ ಅರಿತುಕೊಂಡು ವಾಕ್ಯಗಳನ್ನ ಗಮನದಲ್ಲಿಟ್ಟುಕೊಂಡು ಪರಿಶೋಧನೆ ಮಾಡಿ ಖಂಡಿತವಾಗಿ ಬರೆದ ಹಾಗೆ ಇವರು ನಡೆಯೋರು ಅಲ್ಲ. ಇದೆಲ್ಲ ಸುಳ್ಳು, ಪ್ರತಿಯೊಂದು ಸೈತಾನನ ಕಾರ್ಯ ಎಂಬುದಾಗಿ ಆದಿಕಾಂಡ ಮೂರು ಒಂದರಿಂದ ಹದಿನಾಲ್ಕು, ಯೋಹಾನ ಎಂಟು ನಲವತ್ಮೂರು ನಲವತ್ನಾಲ್ಕು ನೋಡುವಾಗ ಬಹಳ ಸ್ಪಷ್ಟವಾಗಿ ಇದು ಕಾಣ್ತದೆ. ಜನೆಲ್ಲ ದಯವಿಟ್ಟು ನೀವೇ ಓದಿಕೊಳ್ಳಿರಿ. ಹಾಗೆ ಒಂದು ಯೋವನ್ನ ಎರಡು ಹದಿನೈದರಿಂದ ಹದಿನೇಳರವರೆಗೆ ನಾವು ಕೂಡ ನೋಡುವಾಗ, ಒಂದು ಯೋವನ್ನ ಎರಡು ಹದಿನೈದರಿಂದ ಹದಿನಾರು ಹದಿನೈದರಿಂದ ಹದಿನೇಳು, ಲೋಕವನ್ನಾಗಲಿ ಅದರಲ್ಲಿ ಇರುವುದನ್ನಾಗಲಿ ನೀವು ಪ್ರೀತಿಸಬೇಡಿರಿ, ಹಾಗೆ ಮಾಡಿದರೆ ತಂದೆಯಾದ ದೇವರು ಆ ದೇವರ ಆತ್ಮ ಅಂಥವರಲ್ಲಿ ಇಲ್ಲ. ದೇವರನ್ನ ಹೆಸರು ಹೇಳ್ಕೊಂಡು ತಿನ್ನೋದು, ಮಾಡುವುದು, ಸುಳ್ಳು ಸುಳ್ಳು ಹೇಳುವಂಥದ್ದು, ತಿರುಗಾಡುವಂಥದ್ದು, ದೇವರು ಹುಟ್ಟಿದ್ದು ಡಿಸೆಂಬರ್ ಇಪ್ಪತ್ತೈದಕ್ಕೆ ಅಂತ ಹೇಳುವಂಥದ್ದು, ತಿನ್ನಕ್ಕೆ ಕುಡಿಯಕ್ಕೆ ಬ್ರ್ಯಾಂಡಿ ಮದ್ಯಪಾನವನ್ನ ಮಾಡಿಕೊಂಡು ಹಣ ಸಂಪಾದನೆಗಾಗಿ ಹೋಗುವುದು, ಇಂಥವರಲ್ಲಿ ಖಂಡಿತವಾಗಿ ದೇವರ ಆತ್ಮ ಇಲ್ಲವೇ ಇಲ್ಲ. ಅದನ್ನ ನಿನ್ನೆ ಸಂದೇಶದಲ್ಲಿ ಕೂಡ ಹೇಳಿದ್ದೇನೆ. ಡಿಸೆಂಬರ್ ಇಪ್ಪತ್ತೈದಕ್ಕೆ ಅಂತೇಳಿ ದೇವರು ಹುಟ್ಟಿದ್ದು ಅಂತ ಹೇಳುವಂಥದ್ದು ಎಲ್ಲಿ ಇಲ್ಲ. ಹುಟ್ಟಿದ ವಿಚಾರದ ವಾಕ್ಯಗಳನ್ನು ಕೂಡ ನಿನ್ನೆ ನಿಮಗೆ ದೇವರ ನಾಮದಲ್ಲಿ ತಿಳಿಸಿದ್ದೇನೆ. ಅದನ್ನು ದಯವಿಟ್ಟು ಓದಿ ನೀವು ತಿಳಿದುಕೊಳ್ಳಿರಿ. ಆದಿಕಾಂಡ ಮೂರು ಒಂದರಿಂದ ಏಳು ಇಲ್ಲಿ ಓದುವಾಗ ಅಲ್ಲಿ ಕೂಡ ಆದಾಮ ಹವ್ವಳು ನರಕಕ್ಕೆ ಹೋಗಲು ಕಾರಣ ಯಾರೋ? ಸೈತಾನ ಕಾರಣವಾಗಿದ್ದಾನೆ. ದೇವರ ಮಾತನ್ನು ಆದಾಮ ಮೀರಿದ.
ಗಂಡ ಹೇಳಿದ ಮಾತು ಹೆಂಡತಿ ಕೇಳಲಿಲ್ಲ, ಇಬ್ರು ಸೈತಾನ ಮಾತಿಗೆ ಒಳಬಿದ್ರು. ಆದ್ರಿಂದ ಅವರು ಏದೇನ್ ತೋಟದಿಂದ ಹೊರಬರಬೇಕಾಯಿತು, ಅಲ್ಲಿ ಶಾಪಗ್ರಸ್ತರಾದರು. ಹಾಗೆ ಇವತ್ತು ಸತ್ಯ ಸುವಾರ್ತೆಯನ್ನ ಯಾರು ಸುಳ್ಳು ಸುಳ್ಳು ಹೇಳಿಕೊಂಡಾಗ ಅವರನ್ನು ಹಿಂಬಾಲಿಸ್ತಾರೋ ಅವರು ಕೂಡ ಬಹಳ ದೇವರ ಶಾಪಕ್ಕೆ ಗುರಿಯಾಗ್ತಾರೆ. ಆದ್ರಿಂದ ನನ್ನ ಸಹೋದರ ಸಹೋದರಿ, ದಯವಿಟ್ಟು ಸತ್ಯ ಸುವಾರ್ತೆಗೆ ಕಿವಿಗೊಟ್ಟು ಅದನ್ನೇ ಜೀವಿತದಲ್ಲಿ ಅಳವಡಿಸಿಕೊಂಡು ನಡೆಯುವುದನ್ನ ಕೇಳಿರಿ. ಖಂಡಿತವಾಗಿ ಇವತ್ತು ಸೈತಾನ ಅನೇಕರನ್ನ ಸುಳ್ಳಿನ ಮೂಲಕ ಅದನ್ನು ನಂಬುವರಾಗೆ ಮಾಡಿ, ಮುಖ್ಯವಾಗಿ ಸೇವಕರುಗಳ ಮುಖಾಂತರ ಅನೇಕರನ್ನ ಇವತ್ತು ಬಹಳ ಜನರನ್ನ ಸೈತಾನ ಏನ್ ಮಾಡ್ತಾನೆ, ನರಕಕ್ಕೆ ತಗೊಂಡು ಹೋಗ್ತಾ ಇದ್ದಾನೆ. ಆದ್ರಿಂದ ಬಹಳ ಎಚ್ಚರವಿರಬೇಕಾಗಿದೆ. ಮತ್ತಾಯ ನಾಲ್ಕು ಒಂದರಿಂದ ಒಂಬತ್ತರವರೆಗೆ ನಾವಲ್ಲಿ ನೋಡುವಾಗ ಯೇಸ್ವಾಮಿ ಕೂಡ ನಲವತ್ತು ದಿವಸ ಉಪವಾಸ ಮಾಡಿದಾಗ ಸೈತಾನನು ಮೂರು ಸಲ ಯೇಸ್ವಾಮಿಯನ್ನು ವಂಚನೆ ಮಾಡಕ್ಕೆ ನೋಡ್ತಾನೆ. ಆದರೆ ಯೇಸ್ವಾಮಿ ಅವನಿಗೆ ಸರಿಯಾದ ಅವಕಾಶ ಕೊಡ್ಲಿಲ್ಲ, ಬದಲಾಗಿ ಸರಿಯಾದ ಉತ್ತರವನ್ನೇ ಕೊಟ್ಟರು. ಹಾಗೆ ಇವತ್ತು ಕೂಡ ಒಂದು ಸೈತಾನನ ಮುಖಾಂತರ ಇವತ್ತು ಯಾರೇ ಆಗಿರ್ಲಿ ನಮ್ಮನ್ನು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ವಂಚಿಸಲು ಬಂದಾಗ ಸರಿಯಾಗಿ ದೇವರ ವಾಕ್ಯವನ್ನು ಅರಿತುಕೊಂಡು ಅಂಥವರನ್ನು ನಾವು ಗದರಿಸಲಿಕ್ಕೆ ಕಲಿಬೇಕು, ತಕ್ಕಾದ ಉತ್ತರವನ್ನು ಕೊಡ್ಲಿಕ್ಕೆ ಕಲಿಬೇಕು. ಆವಾಗ ಸೈತಾನನು ನಮ್ಮಿಂದ ದೂರ ಹೋಗ್ತಾನೆ. ಹಾಗೆ ಮತ್ತಾಯ ನಾಲ್ಕು ಹತ್ತರಲ್ಲಿ ನೋಡುವಾಗ ಕೊನೇ ಸಲ ಸೈತಾನನನ್ನು ಯೇಸ್ವಾಮಿ ಗದರಿಸ್ತಾನೆ, ಸೈತಾನನೇ ತೊಲಗು ಇಲ್ಲಿಂದ ಎಂಬುದಾಗಿ. ಹಾಗೆ ನಾವು ಸತ್ಯ ಸುವಾರ್ತೆಯನ್ನು ಹೇಳಿದಾಗ, ದೇವರ ವಿಷಯವನ್ನು ಇದ್ದಾಗೆ ನಾವು ಹೇಳುವಾಗ ನಮ್ಮನ್ನು ಯಾರಾದರೂ ವಂಚಿಸಲಿಕ್ಕೆ ಬಂದ್ರೆ, ಯಾವುದೇ ವಿಷಯದಲ್ಲಿ, ಕ್ರಿಸ್ಮಸ್ ವಿಷಯದಲ್ಲಾಗಲಿ ಯಾವುದೇ ವಿಷಯದಲ್ಲಿ ಅಂಥವರ ಮುಖಾಂತರ ಸೈತಾನ ನಮ್ಮನ್ನು ವಂಚಿಸಲಿಕ್ಕೆ ಬರ್ತಾ ಇದ್ದಾನೆ ಅಂತಾಗ, ದಯವಿಟ್ಟು ನೀನು ಇಲ್ಲಿಂದ ಹೋಗು, ದೇವರ ವಾಕ್ಯ ನಮಗೆ ನೀನು ಹೇಳಲಿಕ್ಕೆ ಬರಬೇಡ, ಮೊದಲು ನೀನು ಸರಿಯಾಗಿ ದೇವರ ವಾಕ್ಯವನ್ನು ಅರ್ಥಕೋ, ಇಂಥ ಒಂದು ಸುಳ್ಳು ಬೋಧನೆಯನ್ನು ನೀನು ಬಿಟ್ಟು ಬಿಡು ಎಂಬುದಾಗಿ ಅಂತ ಸಹೋದರ ಸಹೋದರಿಯರು ಯಾರೇ ಆಗಲಿ ಮತ್ತಾಯ ನಾಲ್ಕು ಹತ್ತರ ಪ್ರಕಾರ ನಾವು ಅಂಥವರನ್ನ ಗದರಿಸಿದರೆ ಮಾತ್ರ ದೇವರ ಆಶೀರ್ವಾದವನ್ನ ಹೊಂದಿಕೊಳ್ಳಬಹುದು. ಇಲ್ಲದಿದ್ರೆ ಖಂಡಿತವಾಗಿ ಸೈತಾನನು ಇವತ್ತು ಆದಾಮ ಹವ್ವಳನ್ನ ಯಾವ ರೀತಿ ನರಕಕ್ಕೆ ತಗೊಂಡು ಹೋದ, ಏದೇನ್ ತೋಟದಿಂದ ಹೊರ ಹಾಕಿದನೋ ಹಾಗೆ ಇವತ್ತು ಅದೇ ಸೈತಾನ ಅನೇಕ ಸೇವಕರುಗಳ ಮುಖಾಂತರ, ವಿಶ್ವಾಸಿಗಳ ಮುಖಾಂತರ ಇವತ್ತು ದೇವರೊಂದಿಗೆ ಜೀವಿಸುವವರನ್ನ ನರಕಕ್ಕೆ ತಗೊಂಡು ಹೋಗುವನಾಗಿದ್ದಾನೆ. ಬಹಳ ಎಚ್ಚರ. ಹಾಗೆ ಇವತ್ತು ಸೈತಾನನು ಸೇವಕರೊಂದಿಗೆ ಹೇಳಿಕೊಳ್ಳುವವರ ಮುಖಾಂತರ ಮೋಸಗೊಳಿಸುವನಾಗಿದ್ದಾನೆ. ಎಚ್ಚರ. ಮುಖ್ಯವಾಗಿ ಇವತ್ತು ಏನ್ ಮಾಡ್ತಾ ಇದ್ದಾನೆ ಸೈತಾನನು, ಅಂತ ಸೇವಕರ ವಿಶ್ವಾಸಿಗಳ ಮೂಲಕ ಬರ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಆದ್ರಿಂದ ಅಪೊಸ್ತಲರ ಕೃತ್ಯ ಹದಿನೇಳು ಹನ್ನೊಂದರಲ್ಲಿ ಕೂಡ ನಾವು ಓದಿದ ಹಾಗೆ ದೇವರ ವಾಕ್ಯವನ್ನ ಕೇಳುವುದು ಮಾತ್ರವಲ್ಲ, ಅದನ್ನ ನಾವು ಓದಿ ಸತ್ಯವನ್ನ ತಿಳಿದುಕೊಳ್ಳಬೇಕು, ಅಸತ್ಯವನ್ನ ಬಿಡಬೇಕು, ಈ ಸುಳ್ಳುಗಾರರನ್ನ ಖಂಡಿಸಲೇಬೇಕು, ಚೆನ್ನಾಗಿ ಅವರ ವಾಕ್ಯವನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಆದುದರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಖಂಡಿತವಾಗಿಯೂ ಡಿಸೆಂಬರ್ ಇಪ್ಪತ್ತೈದಕ್ಕೆ ಕ್ರಿಸ್ಮಸ್ ಎಂಬುದು ಇಲ್ಲವೇ ಇಲ್ಲ.
ಆದರೆ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ ಅನೇಕರು. ತಿನ್ನುವುದಕ್ಕಾಗಿ ಕುಡಿಯುವುದಕ್ಕಾಗಿ ಅನೇಕರು ಮನೆ ಮನೆ ಹಾಡು ಹೇಳ್ಕೊಂಡು ಹೋಗುವುದು, ಅಲ್ಲಿ ಪಾಸ್ಟರ್ಗಳಿಗೆ ಸೇವಕರುಗಳಿಗೆ ದುಡ್ಡು ಸಿಕ್ಕುವಂಥದ್ದು. ಅದರಲ್ಲಿ ಒಂದು ಭಾಗದ ಕ್ರೈಸ್ತರು ಕ್ರಿಸ್ಮಸ್ ಅಂತ ಹೇಳಿಕೊಂಡು ಬಿರಿಯಾನಿ ಮಾಡಿಕೊಂಡು ಒಳ್ಳೆ ಊಟ ಮಾಡಿಕೊಂಡು ಮದ್ಯವನ್ನು ಕೂಡ ಕುಡಿತಾ ಇದ್ದಾರೆ, ಕುಡಿಯ ಕುಡಿಯಲು ಕೊಡವರು ಕೂಡ ಆಗಿದ್ದಾರೆ. ಬಹಳ ಎಚ್ಚರ. ಆದ್ದರಿಂದ ದಯವಿಟ್ಟು ನಾವು ಅಂಥವರನ್ನ ಕಂಡು ಹಿಡಿದು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅಂಥವರನ್ನು ಖಂಡಿಸ್ತಾ ಇರಬೇಕು, ಎಚ್ಚರಿಸ್ತಾ ಇರಬೇಕು. ನಾವು ನಮಗೆ ಸಿಕ್ಕಿದವರಿಗೆ ಕೂಡ ಸತ್ಯ ಸುವಾರ್ತೆಯನ್ನು ಸಾರುತ್ತಾ ದೇವರ ವಿಷಯವನ್ನ ಸರಿಯಾಗಿ ನಾವು ಸತ್ಯ ಸುವಾರ್ತೆ ಸಾರ ಸಾರುವರಾಗಿರಬೇಕು. ಇದುವೇ ಖಂಡಿತವಾಗಿಯೂ ದೇವರಿಂದ ಆಶೀರ್ವಾದ. ಅದರಲ್ಲಿ ವಿಶೇಷವಾಗಿ ಕೀರ್ತನೆ ಒಂದನೇ ಕೀರ್ತನೆಯನ್ನ ಬಹಳ ಚೆನ್ನಾಗಿ ಓದಿ ಅರ್ಥ ಮಾಡಿಕೊಳ್ಳುವರಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಿನ್ನೆ ಮತ್ತು ಇವತ್ತು ತಿಳಿಸಿದಂಥ ನನ್ನ ಮೂಲಕ ನಿಮಗೆ ಕ್ರಿಸ್ಮಸ್ ಬಗ್ಗೆ ತಿಳಿಸಿದಂಥ ವಾಕ್ಯಗಳನ್ನ ವರ್ಷ ವರ್ಷ ಗಮನದಲ್ಲಿಟ್ಟುಕೊಂಡು ಚೆನ್ನಾಗಿ ಅದನ್ನು ಕಂಡುಹಿಡಿದು ದಯವಿಟ್ಟು ಹೇಳಿದ ನಿನ್ನೆ ಇವತ್ತು ಎರಡು ದಿವಸ ಹೇಳಿದಂಥ ವಾಕ್ಯಗಳನ್ನ ಬರೆದಿಟ್ಟುಕೊಳ್ಳಿ. ನೀವು ಚೆನ್ನಾಗಿ ಅದನ್ನು ಓದಿ ಅರ್ಥ ಮಾಡಿಕೊಳ್ಳಿ. ನಿಮಗೆ ಸಾಧ್ಯವಾದರೆ ಯಾರ್ಯಾರಿಗೆ ತಿಳಿಸಬೇಕೋ ತಿಳಿಸಿರಿ ಅಂತ ಸಮಯ ಬಂದಾಗ ನಿಮ್ಮ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಸುಳ್ಳು ಬೋಧಕರ ಕೈಯಿಂದ ತಪ್ಪಿಸಿ ದೇವರ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಿರಿ, ಇತರರು ಕೂಡ ಪಡೆದುಕೊಳ್ಳುವಂತಾಗಲಿ. ನಿಮ್ಮ ಮಕ್ಕಳನ್ನು ಕೂಡ ದೇವ ದೇವರ ಮಾರ್ಗದಲ್ಲೇ ನಡೆಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧ ಆತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಒಂದು ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಗೆ ಚೆನ್ನಾಗಿ ಬಿಡಿ ಬಿಡಿಯಾಗಿ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ನಿಮಗೆ ಸ್ತೋತ್ರ. ಅವರು ಇದನ್ನು ಕೇಳಿ ಚೆನ್ನಾಗಿ ಅವರ ಹೃದಯದಲ್ಲಿ ಜ್ಞಾನದಲ್ಲಿ ಇಟ್ಟುಕೊಂಡು ಪದೇ ಪದೇ ನಾನು ಪ್ರತಿ ವರ್ಷವೂ ಅವರ ಜೀವಮಾನ ಕಾಲದಲ್ಲೆಲ್ಲ ಈ ವಾಕ್ಯಗಳನ್ನು ಓದಿ ಅರ್ಥ ಮಾಡಿಕೊಂಡು ನಿಮ್ಮನ್ನು ತಿಳಿದುಕೊಂಡು ಸುಳ್ಳು ಯಾವುದು, ಸತ್ಯವಾಯಿದು, ಸೈತಾನ ಯಾವ ರೀತಿ ವಂಚಿಸ್ತಾನೆ, ಯಾರ ಮುಖಾಂತರ ವಂಚಿಸ್ತಾನೆ ಎಂಬುದನ್ನು ಅರಿತುಕೊಳ್ಳುವಂಥ ಜ್ಞಾನವನ್ನು ಕೂಡ ಅವರಿಗೆ ನಿಮ್ಮ ಚಿತ್ತಾನುಸಾರ ಅವರಿಗೆ ಆಶೀರ್ವದಿಸಿರಿ. ಹಾಗೆ ಅವರು ಕೂಡ ಇತರರಿಗೆ ಸಾಕ್ಷಿ ನುಡಿಯುವಂತಾಗಲಿ. ಅವರ ಮಕ್ಕಳನ್ನು ಕೂಡ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಸತ್ಯವನ್ನು ಸರಿಯಾಗಿ ಅವರ ಮಕ್ಕಳಿಗೂ ತಿಳಿಸಿ ಅವರು ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನನ್ನನ್ನು ಈ ಸುಳ್ಳು ಬೋಧಕರ ಬೋಧಕರಿಂದ ಯಾವ ರೀತಿ ನೀವು ಬೇರ್ಪಡಿಸಿದ್ದೀರೋ, ಸತ್ಯವನ್ನು ತಿಳಿದುಕೊಳ್ಳುವಂತೆ ಮಾಡಿದ್ದೀರೋ, ಅದೇ ರೀತಿ ನಿಮ್ಮ ಚಿತ್ತಾನುಸಾರ ವಾಕ್ಯವನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರನ್ನು ಕೂಡ ಸುಳ್ಳು ಬೋಧಕರಿಂದ ಸೈತಾನನಿಂದ ಬೇರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.